ಕಾವೇರಿ ನದಿಯ ಉಪನದಿಗಳನ್ನು ನೆನ್ಪಿಟ್ಕೊಳ್ತಕ್ಕಂಥ ಸುಲಭವಾದ ವಿಧಾನವನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಕಾವೇರಿ ನದಿ ನಿಮಗೆಲ್ಲ ಗೊತ್ತಿರುವ ಹಾಗೆ ದಕ್ಷಿಣ ಗಂಗೆ ಅಂತ ಕರಿತೀವಿ. ಕೊಡಗು ಜಿಲ್ಲೆಯ ತಲಕಾವೇರಿಯಲ್ಲಿ ಹುಟ್ಟುತ್ತೆ, ಪೂರ್ವಾಭಿಮುಖವಾಗಿ ಹರಿತದೆ ಮತ್ತು ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ. ಇದರ ಬಗ್ಗೆ ಪರೀಕ್ಷೆಯಲ್ಲಿ ಹಲವಾರು ಪ್ರಶ್ನೆ ಮತ್ತು ಉತ್ತರಗಳು ಅವಾಗವಾಗ ಬರ್ತಾ ಇರ್ತದೆ. ಬಂದಂಥ ಸಂದರ್ಭದಲ್ಲಿ ಇದರ ಉಪನದಿಗಳ ಬಗ್ಗೆ ಪ್ರಶ್ನೆನ ಕೇಳ್ತಾರೆ. ಸಾಮಾನ್ಯವಾಗಿ ಬಹಳ ಪ್ರಮುಖವಾದ 10 ಉಪನದಿಗಳ ಬಗ್ಗೆ ಪ್ರಶ್ನೆ ಮತ್ತು ಉತ್ತರಗಳಿರ್ತದೆ. ಅಂದರೆ ಉಪನದಿಗಳು ಯಾವುವು ಗುರುತಿಸಿ ಅಂತ ಸಾಮಾನ್ಯವಾಗಿ ಕೇಳ್ತಿರ್ತಾರೆ. ಅವಾಗ ತುಂಬ ಕನ್ಫ್ಯೂಸ್ ಆಗುತ್ತೆ. ಸೊ ನಾನಿವತ್ತು ನಿಮ್ಗೆ ಹೇಳ್ಕೊಡ್ತಕ್ಕಂಥ ಟ್ರಿಕ್ಕಿಂದ ಆ ಕನ್ಫ್ಯೂಷನ್ ನಿಮ್ಗೆ ಇರೋದಿಲ್ಲ, ಲೈಫ್ ಲಾಂಗ್ ನೀವು ಅದನ್ನು ನೆನ್ಪಿಟ್ಕೊಳ್ಬಹುದು. ಬನ್ನಿ ಯಾವ ರೀತಿ ಅಂತ ನಾವು ನೋಡೋಣ. ಮೊದಲನೇದಾಗಿ ಕಾವೇರಿ ನದಿಯ ಉಪನದಿಗಳು ಯಾವ್ಯಾವುದು ಅಂತ ನಾವು ನೋಡೋದಾದ್ರೆ, ಮೊದಲನೇದಾಗಿ ಕಪಿಲ, ಅದಾದಮೇಲೆ ಕಬಿನಿ, ಲಕ್ಷ್ಮಣ ತೀರ್ಥ, ಅದಾದಮೇಲೆ ಲೋಕಪಾವನಿ, ಅದಾದಮೇಲೆ ಹಾರಂಗಿ, ಆಮೇಲೆ ಹೇಮಾವತಿ. ಈ 6 ನದಿಗಳನ್ನು ನಾನು ಕಲಹ ಅನ್ನೋ ಒಂದು ಪದದ ಮೂಲಕ ಕೋಡ್ ಮಾಡ್ತೀನಿ. ಯಾಕೆಂದರೆ ಕಾವೇರಿ ನದಿ ವಿವಾದ ಅಂತ ನಾವು ತಗೊಂಡಾಗ ಕಲಹ ಅನ್ನೋ ಪದವನ್ನು ನಾವೆಲ್ಲ ಕಡೆ ಕೇಳ್ತೀವಿ. ಕಲಹ ಅನ್ನೋ ಪದವನ್ನು ನೀವು ನೆನ್ಪಿಟ್ಕೊಂಡ್ರೆ ಕಾಯಿಂದ ಕಪಿಲ ಮತ್ತು ಕಬಿನಿ ಅನ್ನೋ 2 ಉಪನದಿಗಳನ್ನು, ಲಾಯಿಂದ ಲೋಕಪಾವನಿ ಮತ್ತು ಲಕ್ಷ್ಮಣ ತೀರ್ಥ ಅನ್ನೋ ನದಿಗಳನ್ನು, ಮತ್ತು ಹಾಯಿಂದ ಹಾರಂಗಿ ಮತ್ತು ಹೇಮಾವತಿ ಅನ್ನೋ ಹೆಸರನ್ನ ನೀವು ಸದಾ ಕಾಲ ನೆನ್ಪಿಡ್ಬೋದು. ಯಾಕೆಂದರೆ ಕಾವೇರಿ ಕಲಹ ಅಂತ ಭಾಳಷ್ಟು ಸಲ ನೀವು ಟೈಟಲ್ಗಳನ್ನು ನೋಡಿರ್ತೀರ, ಭಾಳ ಸುಲಭವಾಗಿ ಇದನ್ನು ನೆನ್ಪಿಟ್ಕೋಬೋದು. ಕಪಿಲ, ಕಬಿನಿ, ಲಕ್ಷ್ಮಣ ತೀರ್ಥ, ಲೋಕಪಾವನಿ, ಹಾರಂಗಿ, ಹೇಮಾವತಿ. ಒಂದೆರಡು ಮೂರು ಸಲ ನೀವು ಓದ್ತಿದಂಗೆ ನಿಮಗೆ ಸುಲಭ ಆಗ್ಬಿಡ್ತದೆ. ಕಲಹ ಅನ್ನೋ ಪದದ ಮೂಲಕ 6 ಉಪನದಿಗಳನ್ನು ನೀವು ನೆನ್ಪಿಟ್ಕೋಬೋದು. ಮತ್ತೊಂದು ನಾನು ಹೇಳೋದಾದ್ರೆ ಅಶುಭ. ಕಲಹ ಅಂತ ಆದಾಗ ಅಲ್ಲಿ ಖಂಡಿತವಾಗ್ಲೂ ಶುಭದಾಯಕ ಅಂತ ನಾವು ಅನ್ನೋದಿಲ್ಲ. ಅಶುಭ ಅನ್ನೋ ಒಂದು ಪದವನ್ನು ನಾನು ಕೊಡ್ತೀನಿ. ಅಶುಭ ಅಂತ ಹೇಳಿದ್ರೆ ಮೊದಲನೇದು ಆ ಅಂದ್ರೆ ಅಮರಾವತಿ. ಈ ಶಾ ಅನ್ನೋ ಪದದಲ್ಲಿ ಎರಡನ್ನ ತಗೊಳ್ಳಿ, ಒಂದು ಶಿಂಷಾ, ಮತ್ತೊಂದು ಸುವರ್ಣಾವತಿ. ಇದು ಬಹಳ ಟಫ್ ಏನೂ ಇಲ್ಲ, ತುಂಬ ಕಷ್ಟನೂ ಇರೋದಿಲ್ಲ. ಒಂದ್ಸಲ ಕಲಿಯೋವರೆಗೆ ನೀವು ಆಮೇಲೆ ನಿಮ್ಗೆ ತುಂಬ ಸುಲಭ ಅನ್ಸುತ್ತಿದ್ದು. ಈ ಭಾ ಅನ್ನೋ ಪದದಿಂದ ಭವಾನಿ. ಈ 10 ಉಪನದಿಗಳು ಬಹಳ ಪ್ರಮುಖವಾದ ಉಪನದಿಗಳು. ಇನ್ನೊಂದು ಬರುತ್ತೆ ನೋಯಲ್ ಅಂತ, ಅದು ಅಷ್ಟು ಅವಶ್ಯಕತೆ ಇಲ್ಲ, ಯಾಕಂದ್ರೆ ತಮಿಳುನಾಡಲ್ಲಿ ಬರ್ತಕ್ಕಂಥ ಉಪನದಿ ಅದು ನೋಯಲ್ ಅಂತ. ಅದನ್ನು ನೀವು ಕಡೆಗಣಿಸ್ಬೋದು. ಉಳಿದಂತೆ ಈ 10 ಉಪನದಿಗಳನ್ನು ನೀವು ಈ ರೀತಿಯಾಗಿ ನೆನ್ಪಿಟ್ಕೋಬಹುದು. ಕಪಿಲ, ಕಬಿನಿ ಕಾ ಅಕ್ಷರ, ಲಕ್ಷ್ಮಣ ತೀರ್ಥ, ಲೋಕಪಾವನಿ ಲಾ ಅಕ್ಷರ, ಹಾರಂಗಿ, ಹೇಮಾವತಿ ಆ ಅಕ್ಷರ. ಸೊ ಕಲಹ ಅನ್ನೋ ಒಂದು ಪದದ ಮೂಲಕ ನೀವು 6 ಉಪನದಿಗಳನ್ನು ನೆನ್ಪಿಟ್ಕೋಬಹುದು. ಕಲಹ ಆದಾಗ ಸಾಮಾನ್ಯವಾಗಿ ನಾವು ಅದನ್ನು ಅಶುಭ ಅಂತ ಭಾವಿಸ್ತೀವಿ. ಶುಭದಾಯಕ ಅಂತ ಏನೂ ಇಲ್ಲ ಅಲ್ಲಿ. ಅಶುಭ ಅಂತ ಹೇಳಿದ್ರೆ ಮೊದಲನೇದಾಗಿ ಆ ಅಂದ್ರೆ ಅಮರಾವತಿ, ಶಾ ಅಂತ ಹೇಳಿದಾಗ ಶಿಂಷಾ ಮತ್ತು ಸುವರ್ಣಾವತಿ, ಭಾ ಅಂತ ಹೇಳಿದಾಗ ಭವಾನಿ. ಈ ರೀತಿಯಾಗಿ ನೀವು ನೆನ್ಪಿಟ್ಕೋಬಹುದು. ಅಥವಾ ಎರಡನೇದು ಅಶುಭ ಅನ್ನೋ ಪದ ನಿಮ್ಗೆ ಅಷ್ಟು ನೆನಪಲ್ಲಿ ಇಟ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ಅದಕ್ಕೂ ಕೂಡ ನನ್ನ ಹತ್ರ ಒಂದು ಸೊಲ್ಯೂಷನ್ ಇದೆ. ನಮ್ಮ ದಿವಂಗತ ಖ್ಯಾತ ನಟರು ಮಂಡ್ಯದ ಗಂಡು ಅಂಬರೀಷ್ ಅವರ ಹೆಸರಿನ ಮೂಲಕ ನೀವು ಅದನ್ನು ನೆನ್ಪಿಟ್ಕೋಬಹುದು.
ಅಂಬರೀಷ್ ಅವರ ಹೆಸರು ಖಂಡಿತವಾಗ್ಲೂ ಸದಾಕಾಲ ನಮ್ಮೆಲ್ರಿಗೂ ನೆನಪಲ್ಲಿ ಇದ್ದೇ ಇರ್ತದೆ. ಅಂಬರೀಷ್ ಅವರ ಹೆಸರನ್ನ ಬರೆದ್ರೆ ಆ ಇಂದ ಅಮರಾವತಿ ಅಂತ ನಾವು ಕೋಡನ್ನು ಇಟ್ಕೋಬೋದು, ಬಾಯಿಂದ ಭವಾನಿ ಅಂತ ನಾವು ಕೋಡನ್ನು ಇಟ್ಕೋಬೋದು, ಆರನ್ನು ಬಿಟ್ಬಿಡಿ, ಶಾ ಇಂದ ಶಿಂಷಾ ಮತ್ತು ಸುವರ್ಣಾವತಿಯನ್ನು ನಾವು ನೆನ್ಪಿಟ್ಕೋಬೋದು. ಸೊ ಕಲಹ ಮತ್ತು ಅಶುಭ ಅನ್ನೋ ಈ ಎರಡು ಪದಗಳನ್ನು ನೀವು ಆರಾಮಾಗಿ ನೆನ್ಪಿಟ್ಕೊಬಿಡ್ಬೋದು ನನ್ನ ಪ್ರಕಾರದಲ್ಲಿ. ಅಥವಾ ನಮಗೆ ಅಶುಭ ಅನ್ನೋ ಪದ ಅಷ್ಟು ಸೂಕ್ತ ಇಲ್ಲ, ನಮ್ಗೆ ನೆನ್ಪಿಟ್ಕೊಳಕ್ ಆಗೋದಿಲ್ಲ ಅಂತ ಹೇಳಿದ್ರೆ, ಯಾಕಂದ್ರೆ ಕಾವೇರಿ ಕಲಹ ಅಂತ ತುಂಬಾ ಸಲ ನೀವು ಕೇಳಿರ್ತೀರ. ಈ ಅಶುಭ ಅನ್ನೋ ಪದ ನಿಮ್ಗೆ ಏನಾದ್ರು ಸೂಟ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಅಂತ ಒಂದು ಸಂದರ್ಭದಲ್ಲಿ ನೀವು ಅಂಬರೀಷ್ ಅವರ ಹೆಸರನ್ನ ನೆನ್ಪಿಟ್ಕೊಂಡು ಉಳಿದಂಥ 4 ಉಪನದಿಗಳನ್ನ ಇಲ್ಲಿ ನೆನ್ಪಿಟ್ಕೋಬಹುದು. ಈ ಮೂಲಕ ನೀವು ಒಟ್ಟು 10 ಕಾವೇರಿಯ ಉಪನದಿಗಳನ್ನ ನೆನ್ಪಿಟ್ಕೋಬಹುದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಜೊತೆಗೆ ಕಮೆಂಟ್ ಮಾಡಿ. ಇದಕ್ಕಿಂತ ಸುಲಭವಾಗಿರೋ ಟ್ರಿಕ್ ಇದ್ರೂ ಕೂಡ ನೀವು ಕಮೆಂಟ್ ಮಾಡ್ಬೋದು, ಓದಂಥವ್ರಿಗೆ ಅನುಕೂಲ ಆಗುತ್ತೆ, ಸ್ಪರ್ಧಾರ್ಥಿಗಳಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಕಾರಣದಿಂದಲೇ ಈ ರೀತಿ ಟ್ರಿಕ್ಗಳ ವಿಡಿಯೋಗಳನ್ನ ಅವಾಗವಾಗ ನಾನು ಅಪ್ಲೋಡ್ ಮಾಡ್ತಿರ್ತೀನಿ. ಕರ್ನಾಟಕದ 30 ಜಿಲ್ಲೆಗಳನ್ನು ಹೇಗೆ ನೆನ್ಪಿಟ್ಕೊಳ್ಳೋದು, ಭಾರತದ ಎಲ್ಲ ರಾಜ್ಯಗಳನ್ನು ಹೇಗೆ ನೆನ್ಪಿಟ್ಕೊಳ್ಳೋದು ಅನ್ನೋದ್ರ ಕುರಿತಾಗಿ ಕೂಡ ನಾನು ಆಲ್ರೆಡಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ನಿಮಗೇನಾದರೂ ಈ ಟ್ರಿಕ್ ಇಷ್ಟ ಆದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಜೊತೆಗೆ ಕಮೆಂಟ್ ಮಾಡಿ. ಸೊ ಇದರಿಂದ ನಾನು ಮುಂದೆ ಇನ್ನಷ್ಟು ಸುಲಭದಾಯಕ ಅಂತ ಟ್ರಿಕ್ಗಳನ್ನು ನಿಮಗೆ ತರ್ತಾ ಇರ್ತೀನಿ. ಮತ್ತು ಈ ಟ್ರಿಕ್ ಹೇಗಿದೆ ಅನ್ನೋದನ್ನು ಕೂಡ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡ್ಬೋದು.